ಎಲ್ಲರಿಗೂ ವಂದನೆಗಳು. ಕಾರ್ಗಿಲ್ ವಿಜಯ ದಿವಸದ ಸಂದರ್ಭದಲ್ಲಿ ಇದೀಗ ನಿಮ್ಮ ಮುಂದೆ ರಸಪ್ರಶ್ನೆಗಳನ್ನು ಪ್ರಸ್ತುತಪಡಿಸ್ತಾ ಇದ್ದೇವೆ. On the occasion of Kargil Vijay Diwas, we are presenting quiz in front of you. First question: When is Kargil Vijay Diwas celebrated in India? Kargil Vijaya Divasa ಯಾವಾಗ ಆಚರಿಸಲಾಗುತ್ತದೆ? ಉತ್ತರ 26 ಜುಲೈ, 26th July. ಎರಡನೇ ಪ್ರಶ್ನೆ ಇದೀಗ ನಿಮ್ಮ ಮುಂದೆ ಬಂದಿದೆ. The question is like this: In which year did the Kargil War take place? Kargil ಯುದ್ಧ ಯಾವ ವರ್ಷದಲ್ಲಿ ನಡೆಯಿತು? ಉತ್ತರ 1999, 1999. ಮೂರನೇ ಪ್ರಶ್ನೆ ಇದೀಗ ನಿಮ್ಮ ಮುಂದೆ ಬಂದಿದೆ. Which country did India fight during the Kargil War? ಭಾರತವು ಕಾರ್ಗಿಲ್ ಯುದ್ಧದಲ್ಲಿ ಯಾವ ದೇಶದ ವಿರುದ್ಧ ಹೋರಾಡಿತು? ಉತ್ತರ ಪಾಕಿಸ್ತಾನ್, ಪಾಕಿಸ್ತಾನ. ನಾಲ್ಕನೇ ಪ್ರಶ್ನೆ ಹೀಗಿದೆ. Who was the Prime Minister of India during the Kargil War? Kargil ಯುದ್ಧದ ಸಮಯದಲ್ಲಿ ಭಾರತದ ಪ್ರಧಾನಮಂತ್ರಿ ಯಾರು? ಉತ್ತರ ಅಟಲ್ ಬಿಹಾರಿ ವಾಜಪೇಯಿ, ಅಟಲ್ ಬಿಹಾರಿ ವಾಜಪೇಯಿ. ಐದನೇ ಪ್ರಶ್ನೆ, What is the code name of the Indian military operation during the Kargil War? Kargil ಯುದ್ಧದ ಭಾರತೀಯ ಸೇನೆಯ ಆಪರೇಷನ್ಗೆ ಹೆಸರೇನು? ಉತ್ತರ ಆಪರೇಷನ್ ವಿಜಯ್, ಆಪರೇಷನ್ ವಿಜಯ. ಮುಂದಿನ ಪ್ರಶ್ನೆ, ಆರನೇ ಪ್ರಶ್ನೆ. Name the mountain range where the Kargil War was fought. Kargil ಯುದ್ಧವು ಯಾವ ಪರ್ವತ ಶ್ರೇಣಿಯಲ್ಲಿ ನಡೆಯಿತು?
Uttara Himalayas, specially in the Kargil district of Ladakh. Himalaya ಪರ್ವತ ಶ್ರೇಣಿಯಲ್ಲಿ ನಡೆದಂತಹ ಯುದ್ಧ ಇದು. ಲಡಾಖ್ನ ಕಾರ್ಗಿಲ್ ಜಿಲ್ಲೆಯಲ್ಲಿ ಇದು ನಡೆದಿದ್ದಂಥದ್ದು. ಮುಂದಿನ ಪ್ರಶ್ನೆ, ಏಳನೇ ಪ್ರಶ್ನೆ, Vikram Batra got which award for his bravery in Tololing Hill? Tololing ಹಿಲ್ನಲ್ಲಿ ಶೌರ್ಯ ತೋರಿದ ನಾಯಕ ವಿಕ್ರಮ್ ಬಾತ್ರಾ ಅವರಿಗೆ ಯಾವ ಪ್ರಶಸ್ತಿ ಲಭಿಸಿತು? ಉತ್ತರ ಪರಮವೀರ ಚಕ್ರ, ಪರಮವೀರ ಚಕ್ರ. ಮುಂದಿನ ಪ್ರಶ್ನೆ, ಎಂಟನೇ ಪ್ರಶ್ನೆ, Which branch of the Indian Armed Forces played a key role in air strikes during the Kargil War? Kargil ಯುದ್ಧದಲ್ಲಿ ವೈಮಾನಿಕ ದಾಳಿಗಳಲ್ಲಿ ಪ್ರಮುಖ ಪಾತ್ರ ವಹಿಸಿದ ಸೇನಾ ಶಾಖೆಯ ಹೆಸರು ಏನು? ಉತ್ತರ ಇಂಡಿಯನ್ ಏರ್ ಫೋರ್ಸ್, ಭಾರತೀಯ ವಾಯುಪಡೆ. ಮುಂದಿನ ಒಂಬತ್ತನೆಯ ಪ್ರಶ್ನೆ ಹೀಗಿದೆ: Which is the highest military award awarded in India for war time bravery? ಭಾರತದಲ್ಲಿ ಯುದ್ಧ ಶೌರ್ಯಕ್ಕೆ ನೀಡುವ ಉನ್ನತ ಪುರಸ್ಕಾರ ಯಾವುದು? ಆನ್ಸರ್ ಪರಮ್ವೀರ್ ಚಕ್ರ, ಪರಮವೀರ ಚಕ್ರ. 10ನೇ ಪ್ರಶ್ನೆ ಇಂತಿದೆ: What is the significance of 26th July in Indian history? ಭಾರತದ ಇತಿಹಾಸದಲ್ಲಿ ಜುಲೈ 26ರಂದು ಏನು ಪ್ರಾಮುಖ್ಯತೆ ಇದೆ? ಉತ್ತರ: It marks India's victory in the Kargil War 1999. Kargil ಯುದ್ಧದಲ್ಲಿ ಭಾರತದ ವಿಜಯದ ದಿನ ಇದಾಗಿರುತ್ತದೆ. ಧನ್ಯವಾದಗಳು, ಮತ್ತೆ ಸಿಗೋಣ.